ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಚಾಮರಾಜನಗರ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯಿತಿ ಹಾಗೂ ಸಮಾಜ ಕಲ್ಯಾಣ ಇಲಾಖೆ, ರೋಟರಿ ಸಿಲ್ಕ್ ಸಿಟಿ ಸಂಯುಕ್ತಾಶ್ರಯದಲ್ಲಿ ಬೈಕ್ ಜಾಥಾ ಮೂಲಕ ನನ್ನ ಮತ ನನ್ನ ಹಕ್ಕು ಎಂಬ ಸತ್ವ ಸಾರೋಣ, ಪ್ರಜಾಪ್ರಭುತ್ವದ ಮಹತ್ವ ಅರಿಯೋಣ ಎಂಬ ವಾಕ್ಯದೊಂದಿಗೆ ಚಾಮರಾಜನಗರದಿಂದ ಬೆಂಗಳೂರಿನವರೆಗೆ ನೂರ ಎಪ್ಪತ್ತೈದು ಕಿಲೋಮೀಟರ್ಗಳ ಬೈಕ್ ಜಾಥಾ ನಗರದ ಜಿಲ್ಲಾಡಳಿತದಿಂದ ಪ್ರಾರಂಭಗೊಂಡಿತು. ಶಾಸಕರಾದ ಸಿ ಪುಟ್ಟರಂಗಶೆಟ್ಟಿ, ವಿಧಾನ ಪರಿಷತ್ ಸದಸ್ಯರಾದ ಡಾಕ್ಟರ್ ಡಿ ತಿಮ್ಮಯ್ಯ, ಕಾಡಾ ಅಧ್ಯಕ್ಷ ಪಿ ಮರಿಸ್ವಾಮಿ, ಚೂಡಾ ಅಧ್ಯಕ್ಷ ಮೊಹಮ್ಮದ್ ಅಸ್ಗರ್ ಮುನ್ನಾ, ಸಿಇಒ ಮೋನಾ ರೋತ್, ಎಸ್ಪಿ ಡಾಕ್ಟರ್ ಕವಿತಾ, ಅರಣ್ಯ ಇಲಾಖೆಯ ಅಧಿಕಾರಿ ಪ್ರಕಾಶ್ ಕರ್ ಅಕ್ಷಯ್ ಭಾಗಿಯಾಗಿ ಜಾಥಾಕ್ಕೆ ಚಾಲನೆ ನೀಡಿದರು. ಬಳಿಕ ಮಾತನಾಡಿದ ಸ್ಥಳೀಯ ಶಾಸಕರಾದ ಸಿ ಪುಟ್ಟರಂಗಶೆಟ್ಟಿ ಅವರು ಮಾತನಾಡಿ, ಅಂತಾರಾಷ್ಟ್ರೀಯ ಸಂವಿಧಾನ ದಿನಾಚರಣೆಯ ಅಂಗವಾಗಿ ಹಮ್ಮಿಕೊಂಡಿರುವ ಜಾಥಾದ ಉದ್ದೇಶ ದೇಶದ ಪ್ರಜಾಪ್ರಭುತ್ವ ರಕ್ಷಣೆ ಮತ್ತು ಅದರ ಉಪಯೋಗ ಪ್ರತಿ ವ್ಯಕ್ತಿಗೆ ತಲುಪಿಸಬೇಕೆಂದು ತಿಳಿಸಿದರು.
ಪ್ರಭುತ್ವ ನಮ್ಮಲ್ಲಾಗಿಲ್ಲ. ಅಲ್ಲಿ ಅಂದರೆ ತಳಮಟ್ಟದಲ್ಲೇ ಒಬ್ಬರೇ ಓಟ್ ಹಾಕೋದ್ರಿಂದಲೇ ನೇರ ಪ್ರೆಸಿಡೆಂಟ್ನ ಆಯ್ಕೆ ಮಾಡ್ತಕ್ಕಂಥದ್ದು ನಮ್ಮಲ್ಲಾಗಿಲ್ಲ. ನಾವು ಒಂದು ಸಾರಿ ಲೋಕಸಭೆಗೆ ಒಬ್ರು ಆಯ್ಕೆ ಮಾಡಿದ್ಮೇಲೆ ಲೋಕಸಭೆಯಲ್ಲಿ ಅವ್ರು ಬೇಕಾದಂಥ ಪ್ರಧಾನಮಂತ್ರಿನ ರಾಷ್ಟ್ರಪತಿನ ಆಯ್ಕೆ ಮಾಡ್ಕೋತಾರೆ. ಅಲ್ಲ ಆಗಿಲ್ಲ ಅಲ್ಲಿ. ಹಾಗೆ ಅದಕ್ಕೆ ಒಂದು ಕ್ಯಾಂಟೀನ್ ವ್ಯವಸ್ಥೆ ಅಂತ ನಾನು ಆ ಕಾಲದ ಇತಿಹಾಸವನ್ನು ನೋಡೋ ಇತಿಹಾಸ ಓದಿರ್ತಕ್ಕಂಥದ್ದು. ಅದಕ್ಕೆ ಸ್ವಿಟ್ಜರ್ಲ್ಯಾಂಡ್ನಲ್ಲಿ ನೇರ ಪ್ರಜಾಪ್ರಭುತ್ವ ಇರ್ತಕ್ಕಂಥ ವ್ಯವಸ್ಥೆ. ನಮ್ಮಲ್ಲಿ ಬಹುಶಃ ಇಡೀ ವಿಶ್ವದಲ್ಲಿ ಸುಮಾರು ತೊಂಬತ್ತರಿಂದ ನೂರ ಹತ್ತು ರಾಷ್ಟ್ರಗಳಲ್ಲಿ ಈ ಪ್ರಜಾಪ್ರಭುತ್ವ ವ್ಯವಸ್ಥೆ ಇದೆ. ಪ್ರಜಾಪ್ರಭುತ್ವದಲ್ಲಿ ಎಲ್ಲರಿಗೂ ಸಮಾನವಾದ ಹಕ್ಕು, ಸಮಾನವಾದಂಥ ಮತದಾನ. ಅದಕ್ಕೆ ಹೇಳೋದು ನನ್ನ ಮತ ನನ್ನ ಹಕ್ಕು, ಇದು ನನ್ನ ಹಕ್ಕು, ನನ್ನನ್ನು ಹೀಗೆ ಮಾಡು ಅಂತ ಹೇಳೋಕ್ಕೆ ಯಾರಿಗೂ ಅಧಿಕಾರ ಇಲ್ಲ. ಹಾಗಾಗಿ ಇದನ್ನು ಯುನೈಟೆಡ್ ಸ್ಟೇಟ್ನಲ್ಲಿ ನಡೆದಂಥ ಒಂದು ಪ್ರಥಮ ಸಭೆಯಲ್ಲಿ ಈ ಒಂದು ವಿಶ್ವದ ಈ ಒಂದು ಪ್ರಜಾ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ಘೋಷಣೆ ಮಾಡಿ ಪ್ರತಿ ವರ್ಷ ಸೆಪ್ಟೆಂಬರ್ ಹದಿನೈದರಂದು ನಡೀತಾ ಇದೆ. ಅದಕ್ಕೆ ನಾಳೆ ಇದು ನಡೀತದೆ. ಹಾಗಾಗಿ ಇವತ್ತು ಪೂರ್ವವಾಗಿ ನಾವು ಈ ಒಂದು ಬೈಕ್ ರ್ಯಾಲಿಯನ್ನು ಬಳಸ್ಕೊಡ್ತಾ ಇದ್ದೀವಿ. ಹಾಗಾಗಿ ನಾವೆಲ್ಲರೂ ಮತ್ತು ಹೆಚ್ಚಾಗಿ ಮುಖ್ಯವಾಗಿ ಇರಬೇಕಾದಂಥ ಕಾಲ. ಹಾಗಾಗಿ ಈಗ ಅನೇಕ ಕಾರ್ಯಕ್ರಮಗಳನ್ನು ಮಾಡೋ ಮುಖಾಂತರ ಸಂವಿಧಾನವನ್ನು ಎಲ್ಲರಿಗೂ ತಿಳಿಯತಕ್ಕಂಥ ಕೆಲಸವನ್ನು ನಾವು ಮಾಡ್ತೀವಿ. ಈಗಾಗಲೇ ಸಂವಿಧಾನವನ್ನು ಓದು ಅಂತೇಳಿ ಸಂವಿಧಾನದ ಪೀಠಿಕೆಯನ್ನು ನಾವೆಲ್ಲ ಪಠಣ ಮಾಡಿದ್ದೀವಿ. ಹಾಗಾಗಿ ಈ ಸಂದರ್ಭದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಸ್ಮರಿಸುತ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಧನ್ಯವಾದಗಳು.